ಹಲೋ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರಿಗೂ MS ಚಾಂಟ್ಗೆ ಸ್ವಾಗತ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮ್ಮ ಮುಂದಿನ ವಿಡಿಯೋಗಳಿಗೆ ಪುಷ್ಟಿದಾಯಕ. ಈಗ ಒಂದು ಸಣ್ಣ ನುಡಿಮುತ್ತು. ಸಮಯವು ಎಲ್ಲರಿಗೂ ಸಿಗುತ್ತದೆ ಜೀವನ ಬದಲಿಸಲು, ಆದರೆ ಜೀವನ ಪುನಃ ಸಿಗದು ಸಮಯವನ್ನು ಬದಲಿಸಲು. ಸ್ನೇಹಿತರೆ, ಈಗ ಶ್ರೀ ಲಲಿತಾ ಸಹಸ್ರನಾಮದ ಪಾರಾಯಣದ ಕಲಿಕೆಯನ್ನು ಮುಂದುವರಿಸೋಣ. ಹಿಂದಿನ ಕ್ಲಾಸ್ನಲ್ಲಿ ನುಡಿ 20ರವರೆಗೆ ಕಂಪ್ಲೀಟ್ ಆಗಿದೆ. ಇಂದು ನುಡಿ 21ರಿಂದ 24ರವರೆಗೆ ಕಲಿಯೋಣ. ಬನ್ನಿ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಇದು 21ನೇ ನುಡಿ. ನಾನು ಒಂದು 2 ಟೈಮ್ಸ್ ಇದನ್ನು ಪಾರಾಯಣವನ್ನು ಮಾಡ್ತೇನೆ, ನಂತರ ಲೈನ್ ಹಾಕೊಳ್ಳೋಣ. ಸರ್ವಾರುಣ ನವದ್ಯಾಂಗಿ ಸರ್ವಾಭರಣಭೂಷಿತ ಶಿವಕಾಮೇಶ್ವರಾಂಕಸ್ಥ ಶಿವ ಸ್ವಾಧೀನವಲ್ಲಭ. ಇನ್ನೊಂದು ಸರಿ. ಸರ್ವಾರುಣ ನವದ್ಯಾಂಗಿ ಸರ್ವಾಭರಣಭೂಷಿತ ಶಿವಕಾಮೇಶ್ವರಾಂಕಸ್ಥ ಶಿವ ಸ್ವಾಧೀನವಲ್ಲಭ. ಈಗ ಲೈನ್ಗಳನ್ನು ಹಾಕ್ಕೊಂಡು ಈಸಿ ಮಾಡ್ಕೊಳ್ಳೋಣ. ಸರ್ವ ಮುಂದೆ ಒಂದು ಲೈನ್, ಋಣ ಮುಂದೆ ಒಂದು ಲೈನ್, ನವದ್ಯಾಂಗಿ ಇಲ್ಲಿ ನೋಡಿ ದಾಕೆ ಯ ಒತ್ತಕ್ಷರ ಮತ್ತು ಒಂದು ಬಿಂದು ಬಂದಿದೆ, ಅನುನಾಸಿಕ. ನವದ್ಯಾಂಗಿ ಇಲ್ಲಿ ದೀರ್ಘ ಬಂದಿದೆ, ನವದ್ಯಾಂಗಿ. ಸರ್ವ ಮುಂದೆ ಒಂದು ಲೈನ್, ಭರಣ ಇಲ್ಲಿ ಮಹಾಪ್ರಾಣ ಭ ಬಂದಿದೆ, ಇಲ್ಲಿ ಕೂಡ ಮಹಾಪ್ರಾಣ ಬಂದಿದೆ. ಭೂ ಭೂಷಿತ ಭೂಷಿತ. ಶಿವದ ಮುಂದೆ ಒಂದು ಲೈನ್, ಕಾಮೇಶ್ವರಾಂಕಸ್ಥ ಮುಂದೆ ಒಂದು ಲೈನ್, ಕಾಮೇಶ್ವರಾಂಕಸ್ಥ. ಇಲ್ಲಿ ಶಿವಕ್ಕೆ ವ ಒತ್ತಕ್ಷರ, ರಾದ ಮುಂದೆ ಒಂದು ಬಿಂದು ಬಂದಿದೆ, ಅನುನಾಸಿಕ. ಇಲ್ಲಿ ಸಾಕೆ ಮಹಾಪ್ರಾಣದ ಥ ಒತ್ತಕ್ಷರ ಇದೆ. ಶಿವಕಾಮೇಶ್ವರಾಂಕಸ್ಥ. ಶಿವ ಮುಂದೆ ಒಂದು ಲೈನ್, ಸ್ವಾಧೀನ ಮುಂದೆ ಒಂದು ಲೈನ್, ಸ್ವಾಧೀನ. ಸಾಕೆ ವ ಒತ್ತಕ್ಷರ, ಇಲ್ಲಿ ಮಹಾಪ್ರಾಣ ಬಂದಿದೆ, ಸ್ವಾಧೀನ. ವಲ್ಲಭ ಇಲ್ಲಿ ಲಕ್ಕೆ ಲ ಒತ್ತಕ್ಷರ, ಮಹಾಪ್ರಾಣ, ವಲ್ಲಭ. ಈಗ ಒಂದು 2 ಟೈಮ್ಸ್ ರಿಪೀಟ್ ಮಾಡೋಣ, ನನ್ನ ಜೊತೆಗೆ ಹೇಳಿ. ಸರ್ವಾರುಣ ನವದ್ಯಾಂಗಿ ಸರ್ವಾಭರಣಭೂಷಿತ ಶಿವಕಾಮೇಶ್ವರಾಂಕಸ್ಥ ಶಿವ ಸ್ವಾಧೀನ ವಲ್ಲಭ. ಇನ್ನೊಂದು ಸರಿ. ಸರ್ವಾರುಣ ನವದ್ಯಾಂಗಿ ಸರ್ವಾಭರಣಭೂಷಿತ ಶಿವಕಾಮೇಶ್ವರಾಂಕಸ್ಥ ಶಿವ ಸ್ವಾಧೀನ ವಲ್ಲಭ. ಈಗ ಅರ್ಥ ಆಯಿತು ಅಲ್ಲ? ಈಸಿ ಆಯಿತು ನಿಮಗೆ. ಲೈನ್ಗಳನ್ನು ಹಾಕ್ಕೊಂಡು ಪಾರಾಯಣ ಮಾಡುವಾಗ ತುಂಬ ಈಸಿ ಆಗ್ತದೆ. ಅದೇ ಥರ 22ನೇ ನುಡಿಯನ್ನು ಕೂಡ ನೋಡೋಣ. ಈಗ ಒಂದು 2 ಟೈಮ್ಸ್ ನಾ ಪಾರಾಯಣವನ್ನು ಮಾಡ್ತೀನಿ.
ಸುಮೇರು ಮಧ್ಯ ಶೃಂಗಸ್ಥ ಶ್ರೀಮನ್ನಗರನಾಯಿಕಾ ಚಿಂತಾಮಣಿ ಗೃಹಾಂತಸ್ಥ ಪಂಚಬ್ರಹ್ಮಾಸನಸ್ಥಿತ. ಇನ್ನೊಂದ್ಸರಿ. ಸುಮೇರು ಮಧ್ಯ ಶೃಂಗಸ್ಥ ಶ್ರೀಮನ್ನಗರನಾಯಿಕಾ ಚಿಂತಾಮಣಿ ಗೃಹಾಂತಸ್ಥ ಪಂಚಬ್ರಹ್ಮಾಸನಸ್ಥಿತ. ಈಗ ಲೈನ್ ಹಾಕ್ಕೊಂಡು ಈಸಿ ಮಾಡ್ಕೊಳ್ಳೋಣ, ಫೋಕಸ್ ಮಾಡಿ. ಸುಮೇರು ಆದಮೇಲೆ ಒಂದು ಲೈನ್. ಇಲ್ಲಿ ನೋಡಿ, ಶೃಂಗ ಬಂದ್ಬಿಟ್ಟಿದೆ ಮೊದಲೇ ವರ್ಡು. ಇಲ್ಲಿ ಮಧ್ಯ ಬರಬೇಕು. ಇಲ್ಲಿ ಲೈನ್ ಹಾಕ್ಕೊಂಡು ಈ ಶೃಂಗವನ್ನು ಕ್ಯಾನ್ಸಲ್ ಮಾಡ್ಕೊಂಬಿಡಿ. ಕ್ಯಾನ್ಸಲ್ ಮಾಡಿಕೊಂಡು ಮಧ್ಯ ಬರ್ಕೊಳ್ಳಿ. ಮಧ್ಯ, ಈ ಮಧ್ಯ ಇದೆಯಲ್ಲ, ಇದನ್ನು ಕ್ಯಾನ್ಸಲ್ ಮಾಡಿಕೊಂಡು ಶೃಂಗ ಬರ್ಕೊಳ್ಳಿ. ಶೃಂಗಸ್ಥ, ಇಲ್ಲೊಂದು ಲೈನ್ ಹಾಕೊಳ್ಳಿ. ಸುಮೇರು ಮಧ್ಯ ಶೃಂಗಸ್ಥ. ಮಧ್ಯ ಇಲ್ಲಿ ಧಕ್ಕೆ ಯ ಒತ್ತಕ್ಷರ, ಇಲ್ಲಿ ಶಕ್ಕೆ ರು ಒತ್ತಕ್ಷರ, ಋಷಿ ರು. ಶೃಂಗಸ್ಥ, ಇಲ್ಲಿ ಸಾಕೆ ಮಹಾಪ್ರಾಣದ ಥ ಒತ್ತಕ್ಷರ. ಸುಮೇರು ಮಧ್ಯ ಶೃಂಗಸ್ಥ ಶ್ರೀಮನ್ನಗರ ನಾಯಿಕ, ಶ್ರೀಮನ್ನಗರ ನಾಯಿಕ. ನೋಡಿ, ಇದು ಬಿಡಿಸಿ ಹೇಳ್ತೇನೆ ಶ್ರೀಮನ್ನಗರ ನಾಯಕ ಹೇಗೆ ಅಂತೇಳಿ. ಶ್ರೀಮನ್ ಇದೆಯಲ್ಲ, ಇಲ್ಲೊಂದು ಲೈನ್ ಹಾಕ್ಕೊಂಡು ಈ ನ ಇದೆಯಲ್ಲ, ವ್ಯಂಜನ ನ ಬರ್ಕೊಳ್ಳಿ ಇಲ್ಲಿ. ಶ್ರೀಮನ್, ಈ ನ ಒತ್ತಾಕ್ಷರ ಇದೆಯಲ್ಲ, ಇಲ್ಲಿ ನ ಬರ್ಕೊಳ್ಳಿ. ಶ್ರೀಮನ್, ಇದು ಸರ್ಕಲ್ ಹಾಕ್ಕೊಂಡ್ಬಿಡಿ. ಶ್ರೀಮನ್ ನಗರ ಆದಮೇಲೆ ಒಂದು ಲೈನ್, ನಾಯಿಕ. ಶ್ರೀಮನ್ ನಗರ ನಾಯಿಕ, ಶ್ರೀಮನ್ ನಗರ ನಾಯಿಕ. ಚಿಂತಾಮಣಿ, ಚಿಂತಾ ಆದಮೇಲೆ ಒಂದು ಲೈನ್, ಮಣಿ ಆದಮೇಲೆ ಒಂದು ಲೈನ್, ಗೃಹಾಂತಸ್ಥ. ಇದು ಕಂಪ್ಲೀಟ್ ವರ್ಡ್. ಲೈನ್ ಹಾಕೊಳ್ಳಿ. ಇಲ್ಲಿ ಗಕ್ಕೆ ರು ಒತ್ತಕ್ಷರ ಬಂದಿದೆ, ಇಲ್ಲಿ ಆದ ಮುಂದೆ ಒಂದು ಬಿಂದು ಬಂದಿದೆ. ಗೃಹಾಂತಸ್ಥ, ಗೃಹಾಂತಸ್ಥ. ಪಂಚಬ್ರಹ್ಮಾಸನ ಸ್ಥಿತ, ಪಂಚಬ್ರಹ್ಮಾಸನ ಸ್ಥಿತ. ಪಂಚ ಆದಮೇಲೆ ಒಂದು ಲೈನು, ಬ್ರಹ್ಮಾಸನ ಸ್ಥಿತ, ಬ್ರಹ್ಮ ಆದಮೇಲೆ ಒಂದು ಲೈನು, ಸನಸ್ಥಿತ. ನೋಡಿ, ಪಂಚ, ಪದ ಮುಂದೆ ಒಂದು ಬಿಂದು ಬಂದಿದೆ, ಪಂಚ. ಇಲ್ಲಿ ಬಕ್ಕೆ ರ ಒತ್ತಕ್ಷರ, ಹಾಗೆ ಮ ಒತ್ತಕ್ಷರ, ಬ್ರಹ್ಮ, ಪಂಚ ಬ್ರಹ್ಮ ಸನಸ್ಥಿತ. ಇಲ್ಲಿ ಸಿಕೆ ಮಹಾಪ್ರಾಣದ ಥ ಒತ್ತಕ್ಷರ ಇದೆ, ಸನಸ್ಥಿತ.
ನೋಡಿ, ಒಂದು 2 ಟೈಮ್ಸ್ ಪಾರಾಯಣ ಮಾಡೋಣ. ಫೋಕಸ್ ಮಾಡಿ ನನ್ನ ಜೊತೆಗೆ ಹೇಳಿ. ಸುಮೇರು ಮಧ್ಯ ಶೃಂಗಸ್ಥ ಶ್ರೀಮನ್ನಗರ ನಾಯಿಕಾ ಚಿಂತಾಮಣಿ ಗೃಹಾಂತಸ್ಥ ಪಂಚಬ್ರಹ್ಮಾಸನಸ್ಥಿತ. ಸುಮೇರು ಮಧ್ಯ ಶೃಂಗಸ್ಥ ಶ್ರೀಮನ್ನಗರ ನಾಯಿಕಾ ಚಿಂತಾಮಣಿ ಗೃಹಾಂತಸ್ಥ ಪಂಚಬ್ರಹ್ಮಾಸನಸ್ಥಿತ. ಈಗ 23ನೇ ನುಡಿಯನ್ನು ಒಂದು 2 ಟೈಮ್ಸ್ ನಾನು ಪಾರಾಯಣವನ್ನು ಮಾಡ್ತೇನೆ. ನಂತರ ಲೈನ್ಗಳನ್ನು ಹಾಕ್ಕೊಂಡು ಈಸಿ ಮಾಡ್ಕೊಳ್ಳೋಣ. ಮಹಾಪದ್ಮಾಟವಿ ಸಂಸ್ಥಾ ಕದಂಬವನವಾಸಿನಿ ಸುಧಾಸಾಗರ ಮಧ್ಯಸ್ಥ ಕಾಮಾಕ್ಷಿ ಕಾಮದಾಯಿನಿ. ಇನ್ನೊಂದ್ಸರಿ. ಮಹಾಪದ್ಮಾಟವಿ ಸಂಸ್ಥಾ ಕದಂಬವನವಾಸಿನಿ ಸುಧಾಸಾಗರ ಮಧ್ಯಸ್ಥ ಕಾಮಾಕ್ಷಿ ಕಾಮದಾಯಿನಿ. ಈಗ ಲೈನ್ಗಳನ್ನು ಹಾಕ್ಕೊಂಡು ಈಸಿ ಮಾಡ್ಕೊಳ್ಳೋಣ. ಮಹಾ ಮಹಾ ಮುಂದೆ ಒಂದು ಲೈನ್, ಪದ್ಮಾಟ ಮುಂದೆ ಒಂದು ಲೈನ್. ಇಲ್ಲಿ ದಾಕೆ ಮ ಒತ್ತಕ್ಷರ ಇದೆ, ಪದ್ಮಾಟ. ವಿ ಸಂಸ್ಥಾ, ವಿ ಸಂಸ್ಥಾ, ಇಲ್ಲಿ ವಿ ಮುಂದೆ ದೀರ್ಘ ಬಂದಿದೆ, ಸಾಕೆ ಥ ಒತ್ತಕ್ಷರ ಇದೆ. ಇಲ್ಲಿ ಕೂಡ ಸದ್ ಮುಂದೆ ಒಂದು ಬಿಂದು ಬಂದಿದೆ. ವಿ ಸಂಸ್ಥಾ, ವಿ ಸಂಸ್ಥಾ, ಮಹಾ ಪದ್ಮಾಟ ವಿ ಸಂಸ್ಥಾ. ಕದಂಬ ಆದಮೇಲೆ ಒಂದು ಲೈನ್. ವನವಾಸಿನಿ, ವನವಾಸಿನಿ ದೀರ್ಘ ಬಂದಿದೆ, ನೀರು ಮುಂದೆ ದೀರ್ಘ ಬಂದಿದೆ, ವನವಾಸಿನಿ. ಸುಧಾ ಸಾಗರ ಮಧ್ಯಸ್ಥ, ಸುಧಾ ಸಾಗರ ಮಧ್ಯಸ್ಥ. ಸುಧಾ ಆದಮೇಲೆ ಒಂದು ಲೈನ್. ಸುಧಾ ಮಹಾಪ್ರಾಣ ಬಂದಿದೆ, ಸುಧಾ ಸಾಗರ ಆದಮೇಲೆ ಒಂದು ಲೈನ್, ಮಧ್ಯಸ್ಥ ಆದಮೇಲೆ ಒಂದು ಲೈನ್. ಇಲ್ಲಿ ಮಹಾಪ್ರಾಣ ಧಕ್ಕೆ ಯ ಒತ್ತಕ್ಷರ ಇದೆ, ಸಾಕೆ ಮಹಾಪ್ರಾಣದ ಥ ಒತ್ತಕ್ಷರ ಇದೆ. ಮಧ್ಯಸ್ಥ, ಮಧ್ಯಸ್ಥ. ಕಾಮಾಕ್ಷಿ ಮುಂದೆ ಒಂದು ಲೈನ್. ಇಲ್ಲಿ ಕೀಕೆ ಷಣ್ಮುಖ ಶ ಒತ್ತಕ್ಷರ ಮತ್ತು ದೀರ್ಘ ಬಂದಿದೆ, ಕಾಮಾಕ್ಷಿ. ಕಾಮದಾಯಿನಿ, ಕಾಮದಾಯಿನಿ, ಇಲ್ಲಿ ಕಾಮ ಆದಮೇಲೆ ಒಂದು ಲೈನ್ ಹಾಕ್ಕೊಳ್ಳಿ, ಕಾಮ ದಾಯಿನಿ, ದಾಯಿನಿ ಮುಂದೆ ಒಂದು ಲೈನ್. ಒಂದು 2 ಟೈಮ್ಸ್ ಇದನ್ನು ರಿಪೀಟ್ ಮಾಡೋಣ ಇವಾಗ. ನನ್ನ ಜೊತೆಗೆ ಹೇಳಿ. ಮಹಾಪದ್ಮಾಟವಿ ಸಂಸ್ಥಾ ಕದಂಬವನವಾಸಿನಿ ಸುಧಾಸಾಗರ ಮಧ್ಯಸ್ಥ ಕಾಮಾಕ್ಷಿ ಕಾಮದಾಯಿನಿ. ಇನ್ನೊಂದ್ಸರಿ. ಮಹಾಪದ್ಮಾಟವಿ ಸಂಸ್ಥಾ ಕದಂಬವನವಾಸಿನಿ ಸುಧಾಸಾಗರ ಮಧ್ಯಸ್ಥ ಕಾಮಾಕ್ಷಿ ಕಾಮದಾಯಿನಿ. ಈಗ ಮುಂದಿನ ನುಡಿಯನ್ನು ನೋಡೋಣ. ಈಗ 24ನೇ ನುಡಿಯನ್ನು ಒಂದು 2 ಟೈಮ್ಸ್ನ ಪಾರಾಯಣ ಮಾಡ್ತೇನೆ, ನಂತರ ಲೈನ್ಗಳನ್ನು ಹಾಕೊಳ್ಳೋಣ. ದೇವರ್ಷಿ ಗಣಸಂಘಾತ ಸ್ತೂಯಮಾನಾತ್ಮವೈಭವ ಭಂಡಾಸುರ ವಧ್ಯೋದ್ಯುಕ್ತ ಶಕ್ತಿಸೇನಾ ಸಮನ್ವಿತ. ಇನ್ನೊಂದ್ಸರಿ. ದೇವರ್ಷಿ ಗಣಸಂಘಾತ ಸ್ತೂಯಮಾನಾತ್ಮವೈಭವ ಭಂಡಾಸುರ ವಧ್ಯೋದ್ಯುಕ್ತ ಶಕ್ತಿಸೇನಾ ಸಮನ್ವಿತ. ಈಗ ಲೈನ್ಗಳನ್ನು ಹಾಕ್ಕೊಂಡು ಈಸಿ ಮಾಡ್ಕೊಳ್ಳೋಣ. ದೇವರ್ಷಿ ಆದಮೇಲೆ ಒಂದು ಲೈನ್, ಗಣ ಆದಮೇಲೆ ಒಂದು ಲೈನ್, ಸಂಘಾತ ಇಲ್ಲಿ ಸದ್ ಮುಂದೆ ಒಂದು ಬಿಂದು ಬಂದಿದೆ, ಇಲ್ಲಿ ಮಹಾಪ್ರಾಣ ಘ ಬಂದಿದೆ, ತ ಸಂಘಾತ ಸಂಘಾತ ಮುಂದೆ ಒಂದು ಲೈನ್, ಸ್ಥೂಯ ಇಲ್ಲಿ ಸೂಕೆ ತ ಒತ್ತಕ್ಷರ ಇದೆ, ಸ್ಥೂಯ ಸ್ಥೂಯ, ಮಾನಾತ್ಮ ಮುಂದೆ ಒಂದು ಲೈನ್, ಇಲ್ಲಿ ತಕ್ಕೆ ಮ ಒತ್ತಕ್ಷರ, ವೈಭವ ವೈಭವ ಮುಂದೆ ಒಂದು ಲೈನ್, ಇಲ್ಲಿ ವಕ್ಕೆ I ಒತ್ತಕ್ಷರ ಇದೆ, ಇಲ್ಲಿ ಮಹಾಪ್ರಾಣ ಭ ಇದೆ, ವೈಭವ, ಭಂಡಾಸುರ ಮುಂದೆ ಒಂದು ಲೈನ್, ಇಲ್ಲಿ ಭ ಮಹಾಪ್ರಾಣ ಭ ಇದೆ, ಒಂದು ಬಿಂದು ಬಂದಿದೆ, ಅದರ ಮುಂದೆ ಭಂಡಾಸುರ, ವಧ್ಯೋದ್ಯುಕ್ತ ಆದಮೇಲೆ ಒಂದು ಲೈನ್, ವಧ್ಯೋದ್ಯುಕ್ತ, ಇಲ್ಲಿ ಮಹಾಪ್ರಾಣ ಇದೆ, ಇಲ್ಲಿ ದೂಕೆ ಯ ಒತ್ತಕ್ಷರ, ಕಕ್ಕೆ ತ ಒತ್ತಕ್ಷರ, ವಧ್ಯೋದ್ಯುಕ್ತ, ಶಕ್ತಿ ಮುಂದೆ ಒಂದು ಲೈನ್, ಸೇನಾ ಮುಂದೆ ಒಂದು ಲೈನ್, ಸಮನ್ವಿತ, ಶಕ್ತಿ ಇಲ್ಲಿ ಕೀಕೆ ತ ಒತ್ತಕ್ಷರ, ಇಲ್ಲಿ ದೀರ್ಘ ಬಂದಿದೆ, ಶಕ್ತಿ ಸೇನಾ ಸಮನ್ವಿತ, ನೀಕೆ ಓ ಒತ್ತಕ್ಷರ, ಸಮನ್ವಿತ. ಈ ಒಂದು 2 ಟೈಮ್ಸ್ ಪಾರಾಯಣವನ್ನು ಮಾಡೋಣ. ಫೋಕಸ್ ಮಾಡಿ ನನ್ನ ಜೊತೆಗೆ ಹೇಳಿ. ದೇವರ್ಷಿಗಣ ಸಂಘಾತ ಸ್ತೂಯಮಾನಾತ್ಮವೈಭವ ಭಂಡಾಸುರ ವಧ್ಯೋದ್ಯುಕ್ತ ಶಕ್ತಿಸೇನಾ ಸಮನ್ವಿತ. ಇನ್ನೊಂದ್ಸರಿ. ದೇವರ್ಷಿಗಣ ಸಂಘಾತ ಸ್ತೂಯಮಾನಾತ್ಮವೈಭವ ಭಂಡಾಸುರ ವಧ್ಯೋದ್ಯುಕ್ತ ಶಕ್ತಿಸೇನಾ ಸಮನ್ವಿತ. ಮುಂದಿನ ಕ್ಲಾಸ್ನಲ್ಲಿ ನೆಕ್ಸ್ಟ್ 4 ನುಡಿಗಳನ್ನು ಕಲಿಯೋಣ. Thank you.